ಆ್ಯಂಡ್ ಪ್ರತಿಭೆಗಳು ಗುರುತಿಸೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನನಗೆ ಪದವಿ ಪೂರ್ವ ನಮ್ಮ ಪೃಥ್ವಿ ಸಿಕ್ಕಾಗೂ ಅಷ್ಟೇ, ಪೃಥ್ವಿ ನೋಡಿದಾಗ ಈ ಹುಡುಗ ತುಂಬ ಚೆನ್ನಾಗಿದ್ದಾನಲ್ಲ, ಟ್ಯಾಲೆಂಟೆಡ್ ಇದ್ದಾನೆ ತುಂಬ, ಅಂದರೆ ಅವನು ನೋಡ್ತಿದ್ದಂಗೆ ಅದು ಚೆನ್ನಾಗಿ ಸ್ಕ್ರೀನ್ಗೂ ತುಂಬ ಚೆನ್ನಾಗಿ ಕಚ್ಕೋತಾನ ಅವನು, ಅಷ್ಟು ಚೆನ್ನಾಗಿರೋ ಹುಡುಗ ಇವನು ಅಂತ. ನಾನು ಇನ್ನೂ ನನ್ನ ಸಿನಿಮಾ ಅನೌನ್ಸ್ ಮಾಡಿಲ್ಲ, ಅದು ಕೋಟಿ ಅಂತ ಹೇಳಿ ಒಂದು ಸಿನಿಮಾ, ಅದರಲ್ಲಿ ತಮ್ಮನ ಪಾತ್ರ ಮಾಡೋಕ್ಕೆ ಬಂದ ಇವನು. ನಾನು ಅವಾಗ ನೋಡ್ತಾ ಇದ್ದೆ, ಇವನು ಒಬ್ಬನ ಭಟ್ರಿಂದ ಕಿತ್ಕೊಂಡಿದ್ರಾಗಿತ್ತಲ್ಲ, ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾನೆ. ಅದಾದಮೇಲೆ UDAALA ನೋಡಿದಾಗ ಪರ್ಫೆಕ್ಟ್ ಟೈಟ್ಲು ಅಂತ ಅನಿಸಿದ್ದು ಇವನಿಗೆ. ಅಷ್ಟು ತರಲೆ ಇದ್ದಾನೆ ಆ್ಯಂಡ್ ಟ್ಯಾಲೆಂಟೆಡ್ ಇದ್ದಾನೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಸ್ಟೇಜ್ ಮೇಲೆಲ್ಲ ನೋಡಿ, ಸಿನಿಮಾ ರಿಲೀಸ್ಗಿಂತ ಮುಂಚೆನೇ ಆಲ್ರೆಡಿ ನಮಗೆಲ್ಲ ಇಪ್ಪತ್ತು ಇಪ್ಪತ್ತೊಂದು ವರ್ಷದಲ್ಲಿ ಏನು ಮಾಡಬೇಕು ಜೀವನದಲ್ಲಿ ಅಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ರೈಟ್ ಏಜಲ್ಲಿ is in right hands. Correct ಟೈಮ್ಗೆ ಯೋಗರಾಜ್ ಸರ್ ಆ್ಯಂಡ್ ಆ ಟೀಮಿಗೆ ಸಿಕ್ಕಿ, ಅದು ಯಾವುದೇ ಕಲಾವಿದರಿಗೂ ತುಂಬ ಇಂಪಾರ್ಟೆಂಟು. ಈಗ ಇಲ್ಲಾಂದರೆ ಜರ್ನಿಗಳು ತುಂಬ ಬೇರೆ ಬೇರೆ ಥರ ಡೈವರ್ಷನ್ ತಗೊಳುತ್ತೆ, ತುಂಬ ಅಂದರೆ ತುಂಬ ಟೈಮ್ ತಗೊಳುತ್ತೆ ಬಂದು ಎಮರ್ಜ್ ಆಗೋಕ್ಕೆ ಎಲ್ಲ. ಸೊ ಒಳ್ಳೆ ಪ್ರತಿಭೆಗಳಿಗೆ ಆ ಥರದ್ದೊಂದು ವೇದಿಕೆ, ಒಂದು ಟೀಮ್ಗಳು ಸಿಗೋದು ತುಂಬ ಇಂಪಾರ್ಟೆಂಟ್. ಅದ್ರ ಕಡೆಗೇ ಇವತ್ತು ಎಲ್ಲರೂ ಒಡೆದಾಡ್ತಿರೋದು. ಯಾಕೆಂದರೆ kannada ಇಂಡಸ್ಟ್ರಿಗೆ ತುಂಬ ಜನ ಬೇಕು ಇವತ್ತು, ನಿರ್ದೇಶಕರು, ಆ್ಯಕ್ಟ್ರುಗಳು ಎಲ್ಲರೂ. ಸೊ ಅದ್ರ ಕಡೆಗೆ ಯೋಗರಾಜ್ ಸರ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನನಗೆ ಖುಷಿ. ಆ್ಯಂಡ್ ಪೃಥ್ವಿ, ನಾನು ವೆರಿ ಎಮೋಷ್ನಲಿ ಅಟ್ಯಾಚ್. ನನಗೆ ಅವನು ಸಿಕ್ಕಿರೋ ತಮ್ಮ, ಅವನು ಅಷ್ಟು ಒಂದು ಜರ್ನಿ ಮಾಡಿದ್ದೀವಿ ಇಡೀ ಒಂದು ನಮ್ಮ ಸಿನಿಮಾ ಶೂಟಲ್ಲಿ. ತುಂಬ ಅಂದರೆ ತುಂಬ ಒಳ್ಳೆ ಭವಿಷ್ಯ ಇದೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅವ್ನು ಹೇಳ್ತಾ ಇದ್ದ, ಅಣ್ಣ ನಾನು ಮಾಸ್ ಹೀರೋ ಆಗಬೇಕು ಅಂತ. ವಯಸ್ಸಿಗೆ ತಕ್ಕಂಗೆ ನೀಟಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡು ಹೋಗು, ಮಾಸ್ ಹೀರೋ ಆಗೋಕ್ಕೆ ಒಂದು ಜರ್ನಿ ಕೇಳುತ್ತೆ. ಆ ಜರ್ನಿ ಆ ಜರ್ನಿ ಆಗ್ತಾ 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 ಅದು ಆಗುತ್ತೆ. ಆ್ಯಂಡ್ ಇನ್ನೊಂದು ಅವನ ಬಗ್ಗೆ ಅದ್ಭುತವಾದ ವಿಷಯ ಅಂದರೆ, ನನಗೆ ತುಂಬ ಇಷ್ಟ ಆಗೋದು, ಯಾವಾಗಲೂ ಫಸ್ಟು ಪ್ರೇಕ್ಷಕನ ಮುಂದೆ ಬರಬೇಕಾದ್ರೆ ಅವನಿಗೆ ಕೈ ಮುಕ್ಕೊಂಡ್ ಬರಬೇಕು, ಹಂಬಲಾಗಿ ಬರಬೇಕು. ಅವನಲ್ಲಿ ಅದು ತುಂಬ ಚೆನ್ನಾಗಿದೆ. ಅವನು ಅವನು ತುಂಬ ತಗ್ಗಿ ಬಗ್ಗಿ ಒಳ್ಳೆ ಸಂಸ್ಕಾರ ಇದೆ, ಅದು ಯಾವಾಗಲೂ ಕಾಪಾಡುತ್ತೆ. ಯಾಕೆಂದರೆ ನಮ್ಮ ಕೆಲಸ ನಾವು ಜನಕ್ಕೆ ರೀಚ್ ಆಗಿ ಎಲ್ಲ ಆದಮೇಲೆ ಖಂಡಿತ ತುಂಬ ಎದೆ ಎತ್ಕೊಂಡು ಓಡಾಡೋಕ್ಕೆ ಅವಕಾಶ ಇರುತ್ತೆ. ಮತ್ತು ಯಾವಾಗ ನಾವು ಅವ್ರಿಗೆ ತಲುಪುವವರೆಗೂ, ಅವ್ರಿಗೆ ರೀಚ್ ಆಗುವವರೆಗೂ ತಗ್ಗಿ ಬಗ್ಗಿನೇ ನಡಿಬೇಕು. ಆ್ಯಂಡ್ ರೀಚ್ ಆದಮೇಲೆ ಅವ್ರು ಕೊಡೋ ಪ್ರೀತಿ ಅಭಿಮಾನ ಅದು ಆಟೋಮೆಟಿಕ್ಕಾಗಿ ಇನ್ನೂ ಬಗ್ಸುತ್ತೆ ಅದು. ಸೊ ಅವನು ಆ ರೂಟಲ್ಲಿ ತುಂಬ ಚೆನ್ನಾಗಿದ್ದಾನೆ. ಒಳ್ಳೆಯದಾಗಲಿ ಪೃಥ್ವಿ.